ಅಂತಹ ಎಲ್ಲ ಆರೋಗ್ಯದ ಸಮಸ್ಯೆಯನ್ನು ನೀಗಿಸುವಂಥದ್ದು ಈ ಇಂದಿನ ಮುದ್ರ. ಆ ಪಂಚಭೂತಗಳಲ್ಲಿ ಒಂದು ಮುಖ್ಯವಾಗಿರುವಂಥದ್ದು ತೇಜು. ನಮ್ಮ ಶಕ್ತಿ ತರಂಗಗಳ ಆಚೆ ಹೋಗದೆ ನಮ್ಮ ಕೈಯಲ್ಲೇ ಇರಬೇಕು. ಈ ರೀತಿಯಾದ ಸುಲಭವಾದಂಥ ಅದ್ಭುತವಾದಂಥ ಮುದ್ರೆಯನ್ನು ಎಷ್ಟೋ ರೀತಿಯಾದ ಲಾಭಗಳೇ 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 ಲಾಭಗಳೇ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಎಷ್ಟೋ ರೀತಿಯ ಜನಗಳಿಗೆ ಇದು ಒಂದು ರೀತಿಯಾದ ವರದಾನ ಆಗುವಂಥದ್ದು ನಿಶ್ಚಿತ. ಹೇಗೆ ವರದಾನ ಅಂದರೆ ಯಾವ ರೀತಿ ಬೇಕಾದರೂ ನಿಮಗೆ ಬರಬಹುದು. ಇದು ಮುಖ್ಯವಾಗಿ ಆರೋಗ್ಯದ ಸಮಸ್ಯೆಯನ್ನು ನೀಗಿಸುವಂಥದ್ದು. ಯಾವ ರೀತಿಯಾದ ಆರೋಗ್ಯದ ಸಮಸ್ಯೆಗಳಿರಲಿ ಅಂತಹ ಎಲ್ಲ ಆರೋಗ್ಯದ ಸಮಸ್ಯೆಯನ್ನು ನೀಗಿಸುವಂಥದ್ದು ಈ ಇಂದಿನ ಮುದ್ರ. ಈ ಮುದ್ರೆ ಹೇಳುತ್ತೆ ಪ್ರಕಾಶ, ತೇಜು ಅಂದರೆ ಬೆಂಕಿ. ಈಗ ಆ ಮುದ್ರೆಯ ಹೆಸರು ತೇಜೋ ಮುದ್ರಾ ಎನ್ನುವಂಥದ್ದು. ನಮ್ಮ ದೇಹದಲ್ಲಿ ಪಂಚಭೂತಗಳ, ಆ ಪಂಚಭೂತಗಳಲ್ಲಿ ಒಂದು ಮುಖ್ಯವಾಗಿರುವಂಥದ್ದು ತೇಜು. ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ ಎನ್ನುವಂಥದ್ದು. ಅದರಲ್ಲಿ ಬೆಂಕಿ ಎನ್ನುವಂಥದ್ದು ತುಂಬ ಅವಶ್ಯವಾಗಿ ನಮ್ಮಲ್ಲಿ ಇರಬೇಕು. ಕೈಯಲ್ಲಿ ಈ ರೀತಿ ಉಜ್ಜಿದಾಗ ಶಾಖ ಉತ್ಪತ್ತಿ ಆಗುತ್ತಲ್ವ, ಅದೇ ರೀತಿ ನಮ್ಮ ಕಾಲುಗಳಲ್ಲಿ ಶಾಖ ಉತ್ಪತ್ತಿ ತುಂಬ ಕಮ್ಮಿ ಆಗಿದೆ.
ಅದರಿಂದ ಅನೇಕ ರೋಗ ರುಜಿನಗಳು ಬರುವಂಥದ್ದು ಆಗಿದೆ. ಈ ಮಾರ್ಬಲ್ಸು, ಟೈಲ್ಸು, ಅದು ಇದು ಅಂತೇಳಿ ನಾವೆಲ್ಲ ರೀತಿಯಾದ ಮಾಡ್ರನ್ ನೆಪದಲ್ಲಿ ನಮ್ಮ ತನವನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಫ್ಯಾಷನ್ ಅಂತಲೂ ಇನ್ನು ಯಾವುದೋ ಒಂದು ರೂಪದಿಂದಲೂ ನಾವು ಕಳ್ಕೊಂಡಿರುವಂಥದ್ದು ನಿಶ್ಚಿತ. ಅದನ್ನು ನಾವು ಯಾವುದೋ ರೂಪದಲ್ಲಿ ನಾವು ಪಡಿಬೇಕು. ನಮ್ಮ ಶಕ್ತಿ ತರಂಗಗಳ ಆಚೆ ಹೋಗದೆ ನಮ್ಮ ಕೈಯಲ್ಲೇ ಇರಬೇಕು. ಆಗ ನಮ್ಮ ಕೈಯಲ್ಲಿ ಭದ್ರಪಡಿಸೋದಕ್ಕೆ ಸುಲಭ. ನಮ್ಮ ಕಣ್ಣಿನಿಂದ ಕೂಡ ಎಷ್ಟೋ energy ಲಾಸ್ ಆಗುತ್ತೆ, ಹಾಗೆ ಪಾದದ ಬೆರಳಿನಿಂದ ಕೂಡ ಎಷ್ಟೋ energy ಲಾಸ್ ಆಗುತ್ತೆ, ಕಿವಿಯಿಂದ ಕೂಡ ಎಷ್ಟೋ energy ಲಾಸ್ ಆಗುತ್ತೆ, ತುಟಿಯಿಂದ ಕೂಡ, ಮೂಗಿನಿಂದ ಕೂಡ ಲಾಸ್ ಆಗುತ್ತೆ. ಅದರಿಂದ ಕೈಗಳಿಂದ ಲಾಸ್ ಆಗುವಂಥದ್ದನ್ನು ನಾವು ತಡಿಬೋದು. ಇಲ್ಲಿ ಮಾಡೋದಕ್ಕಾಗೋದಿಲ್ಲ, ಇಲ್ಲಿಗೆ ಮಾಡೋದಕ್ಕಾಗೋದಿಲ್ಲ, ತುಟಿಯಿಂದ ಮಾಡೋದಕ್ಕಾಗೋದಿಲ್ಲ, ಕಾಲಿನಿಂದ ಮಾಡೋದಕ್ಕಾಗೋದಿಲ್ಲ, ಕೈಯಿಂದ ಮಾಡೋದಕ್ಕೆ ತುಂಬ ಸುಲಭ. ಈ ರೀತಿಯಾದ ಮುದ್ರೆಗಳನ್ನು ನಾವು ಸುಲಭವಾದ ರೀತಿಯಲ್ಲಿ ನಾವು ಆಚರಣೆ ಮಾಡುವುದರಿಂದ ಮುದ್ರಾ ನಿಮ್ಮ ದೇಹ ಭದ್ರ ಅಂತ ಹೇಳಿರುವ ರೀತಿಯಲ್ಲಿ ನಮ್ಮ ದೇಹ ಭದ್ರದ ಕೋಟೆಯಾಗಿ ಪರಿಣಾಮ ಬೀರಬೇಕಂದ್ರೆ ಸತತವಾಗಿ ಅಭ್ಯಾಸ ಮಾಡಬೇಕು. ಎಷ್ಟು ದಿನ ಅಂತ ಕೇಳ್ತಾರೆ, ಎಷ್ಟು ದಿನ ಅನ್ನುವಂಥದ್ದು ಅಲ್ಲ, ಜೀವನ ಪರ್ಯಂತ ಮಾಡಬೇಕಾಗುತ್ತೆ ಕೆಲವೊಂದು ಮುದ್ರೆಗಳು. ಇಲ್ಲಿ ಖರ್ಚಿಲ್ಲ ಸ್ವಾಮಿ, ಏನೂ ಇಲ್ಲ, ಅಡ್ಡ ಪರಿಣಾಮ ಕೂಡ ಇಲ್ಲ, ಯಾಕೆ ಮಾಡಬಾರ್ದು? ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ತೆ, ನನ್ನ ಹೆಸರು ಗೀತಾ ಅಂತ. ಹಂಸ ಯೋಗ ಮುದ್ರೆ ಕ್ಲಾಸ್ಗೆ ಬಂದಿದ್ದೀನಿ. ಇವತ್ತು ಕುಬೇರನ ಮುದ್ರೆ ಮತ್ತು ಇದ್ರ ಜೊತೆಗೆ ತುಂಬ ಮುದ್ರೆಗಳು ಹೇಳ್ಕೊಟ್ಟಿದ್ದಾರೆ. ನಮ್ಮ ಜೀವನಕ್ಕೆ ಉಪಯುಕ್ತ ಆಗುವ ಮುದ್ರೆಗಳು ತುಂಬ ಹೇಳ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಕಲಿಬೇಕು ಅನ್ನೋದೇ ನಮ್ಮ ಆಸೆ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈಗ ಮುದ್ರೆ ಹೇಗೆ ಮಾಡಬೇಕಂತ ನೋಡೋಣ ಬನ್ನಿ. ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು. ಮೊದಲಿಗೆ ಈ ಹೆಬ್ಬೆಟ್ಟನ್ನು ತಾಕಿಸುವಂಥದ್ದು, ಆಮೇಲೆ ಕೆಳಗಡೆ ಟಚ್ ಮಾಡುವಂಥದ್ದು, ಆ ನಂತರ ಈ ವಾಯು ಬೆರಳನ್ನು ಈ ರೀತಿ ಟಚ್ ಮಾಡುವಂಥದ್ದು. ಈ ಮೂರು ಬೆರಳುಗಳು ಈ ರೀತಿ ಇರುವಂಥದ್ದು. ಇದೇ ತೇಜೋ ಮುದ್ರ. ಈ ರೀತಿ ಗ್ಯಾಪ್ ಇರಬೇಕಿಲ್ಲಿ ಮಧ್ಯದಲ್ಲಿ. ಗ್ಯಾಪ್ ಇದ್ದಾಗ ಕೆಳಭಾಗದ ಟಚ್ ಆಗಿರಬೇಕು, ಅಂಗೈ ಪೂರ್ತಿ ಈ ಬೆರಳುಗಳು ಇದೇ ರೀತಿಯಾಗಿರಬೇಕು. ಇದೇ ತೇಜೋ ಮುದ್ರೆ ಆಗುತ್ತೆ. ಇದನ್ನು ಎದೆಯ ಭಾಗದಲ್ಲಿ ಇಟ್ಟು ಅಭ್ಯಾಸ ಮಾಡುವಂಥದ್ದು. ಇದನ್ನು ಮುದ್ರೆಯ ಅಭ್ಯಾಸ ಮಾಡುವಂಥ ಸಮಯ 10ರಿಂದ 15 ನಿಮಿಷಗಳ ಕಾಲ ದಿನ ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ತುಂಬ ಅದ್ಭುತವಾದಂಥ ಲಾಭದಾಯಕ. ಇದನ್ನು ಯಾರು ಮಾಡಬಾರ್ದು ಅಂತಂದರೆ ಹೃದಯಕ್ಕೆ ಸಂಬಂಧಪಟ್ಟಿರುವ ತೊಂದರೆ ಇರುವಂಥವರು ಇದನ್ನು ಮಾಡಬಾರ್ದು. ಹಾಗೆ IBP ಎನ್ನುವಂಥದ್ದು ಯಾರಿಗಿದೆ ಅಂಥವರು ಇದನ್ನು ಮಾಡಲೇಬಾರ್ದು. ಯಾವುದೇ ಕಾರಣಕ್ಕೂ ಈ ಎರಡು ಸಮಸ್ಯೆಗಳು ಕಾಡುವಂಥವರು ಎಂದೂ ಕೂಡ ಮಾಡಬಾರ್ದು. ಈ ಮುದ್ರೆಯನ್ನು ಮಾಡುವ ಸಂದರ್ಭದಲ್ಲಿ ಥಂಬ್ ಫಿಂಗರ್ ಇದೇ ರೀತಿ ಗ್ಯಾಪ್ ಇರಬೇಕು ಮತ್ತು ಥಂಬ್ ಫಿಂಗರು ಮತ್ತು ತೋಳು ಬೆರಳುಗಳಿಗೆ ಇಂಡೆಕ್ಸ್ ಫಿಂಗರ್ ಏನಿದೆಯಲ್ಲ ಅದಕ್ಕೂ ಕೂಡ ಈ ರೀತಿ ಗ್ಯಾಪ್ ಇರಬೇಕು. ಇದೇ ರೀತಿ ಮಾಡಿ ಈ ಫಿಂಗರ್ಸ್ ಇದೇ ಮೂಮೆಂಟಲ್ಲಿ ಇರಲಿ. ಇದರ ಲಾಭದಾಯಕಗಳು ಏನು ಅಂತ ನೋಡುವುದಾದರೆ, ಮೊದಲಿಗೆ ಸರಿಯಾದ ರೀತಿಯಲ್ಲಿ ಕ್ರಮವಾದ ರೀತಿಯಲ್ಲಿ ನಿಮಗೆ ಉಸಿರು ಹಾಡುವುದಕ್ಕೆ ನಿಮ್ಮ ದೇಹ ಸಹಾಯ ಮಾಡುತ್ತೆ. ಹಾಗೆ ಉನ್ನತ ಮಟ್ಟದಲ್ಲಿ ಆಧ್ಯಾತ್ಮಿಕದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂಥವರಿಗೆ ಇದು ಅತ್ಯಂತ ಪವರ್ಫುಲ್ ಮುದ್ರೆ ಅಂತ ನಾವು ಹೇಳಬಹುದು. ಅದರ ಜೊತೆಯಲ್ಲಿ ನಿಮ್ಮ ಮನಸ್ಸು ಕೂಡ ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಈ ರೀತಿ ಏನಾದರೂ ಒಂದು ಸಾಧನೆ ಮಾಡುವುದಕ್ಕೆ ನಿಮಗೆ ಸುಲಭ ಆಗುತ್ತೆ. ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿಗೆ ಅತ್ಯಂತ ಅದ್ಭುತವಾದ ರಾಮಬಾಣ ಅಂತ ಹೇಳ್ಬೋದು. ಪ್ರತಿಯೊಂದು ರೋಗಗಳಿಗೂ ಕೂಡ ಇದು ಸೂಪರ್ ಸೂಪರ್ ಪವರ್ ಅಂತ ನಾವು ಹೇಳ್ಬೋದು ಈ ಮುದ್ರೆಯನ್ನು. ಕೆಲವೊಬ್ಬರಿಗೆ ಸ್ವಲ್ಪ ಕೆಲಸ ಮಾಡಿದ್ರೆ ಸಾಕು ದಣಿವಾಗ್ಬಿಡುತ್ತೆ. ಅಂತಹ ದಣಿವು ನಮ್ಮಲ್ಲಿ ಆಗಬಾರ್ದು. ನಾವು ಮಾಡುವಂಥ ಕೆಲಸದಲ್ಲಿ ಉತ್ಸಾಹ ಹುಮ್ಮಸ್ಸು ನಮ್ಮಲ್ಲಿ ಯಾವಾಗಲೂ ತುಂಬಿ ತುಳುಕಬೇಕು ಅನ್ನುವಂಥವರು ಈ ಮುದ್ರೆಯನ್ನು ಮಾಡುವಂಥದ್ದು. ಅಂಥವರಿಗೆ ಸೂಪರಾಗಿ ಅಂಥೇಳಿ ಎಲ್ಲದಕ್ಕೂ ಸೂಪರ್ ಅಂತ ಹೇಳ್ತೀರಿ, ಯಾವುದಂತ ತೊಗೋಬೇಕಂತ ಕೆಲವರು ಕೇಳ್ತಾರೆ. ಈ ಮುದ್ರೆಯನ್ನು ಹಾಗಿದೆ ಸ್ವಾಮಿ, ನಾನೇನು ಮಾಡಲಿ, ಎಲ್ಲದಕ್ಕೆ ಸೂಪರೇ, ಪ್ರತಿಯೊಂದಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಮತ್ತೆ ಇನ್ನೇನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿರುವಂಥ ಈ ಮುದ್ರ. ನಮ್ಮ ಪೂರ್ವಿಕರು ನಮಗಾಗಿ ಎಷ್ಟೋ ರೀತಿಯಾದ ವರದಾನಗಳನ್ನು ನಮಗೆ ಕೊಟ್ಟಿರುವಂಥದ್ದು. ಅದನ್ನು ಮಾಡಿದರೆ ನಮ್ಮ ಜೀವನ ಪಾವನ ಆಗುತ್ತೆ, ರೋಗಗಳಿಂದ ಮುಕ್ತ ಆಗುತ್ತೆ, ಆರ್ಥಿಕ ಸಮಸ್ಯೆಗಳಿಂದ ಕೂಡ ಮುಕ್ತ ಆಗುತ್ತೆ. ಎಲ್ಲ ರೀತಿಯಾದ ನಮ್ಮಲ್ಲಿ ಒಮ್ಮೆ ರೋಗದ ಗೂಢಾದರೆ ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೆ ಹೇಳಿರುವಂಥದ್ದು ದೇಹ ಮಾಧ್ಯಮ ಖಲು ಧರ್ಮ ಸಾಧನಂ. ನೀವು ಏನಾದರೂ ಸಾಧನೆ ಮಾಡಿರುವಂಥದ್ದನ್ನು ನೀವು ಅನುಭವಿಸಬೇಕು ಅಂತಂದರೆ ದೇಹ ಚೆನ್ನಾಗಿರಬೇಕು. ನೀವು ಏನಾದರೂ ಮಾಡಬೇಕು ಅಂತ ಇದ್ದರೆ ದೇಹ ಚೆನ್ನಾಗಿದ್ದರೆ ನೀವು ಏನು ಬೇಕಾದರೂ ಸಾಧನೆ ಮಾಡ್ತೀರಿ.
ಅಲ್ವೇ? ಈ ರೀತಿಯಾದ ಸುಲಭವಾದಂಥ ಅದ್ಭುತವಾದಂಥ ಮುದ್ರೆಯನ್ನು ಎಷ್ಟೋ ರೀತಿಯಾದ ಲಾಭಗಳೇ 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 ಲಾಭಗಳೇ. ಈ ರೀತಿಯಾದ ಮುದ್ರೆಗಳನ್ನು ದಿನನಿತ್ಯ ಅಭ್ಯಾಸ ಮಾಡಿ ನಿಮ್ಮ ಜೀವನವನ್ನು ಸುಖಮಯವಾಗಿರಿಸಿ, ನಿಮ್ಮ ಕುಟುಂಬವನ್ನು ಸುಖಮಯವಾಗಿರಿಸಿ ಅತ್ಯಂತ ಲಾಭ ಕೊಡುವಂಥ ಇಂತಹ ಅದ್ಭುತವಾದಂಥ ಮುದ್ರೆಗಳು ನಿಮ್ಮ ಜೀವನಕ್ಕೆ ಅತ್ಯಂತ ಅಮೂಲ್ಯವಾದ ಪಾತ್ರಗಳು ಅಂತ ಹೇಳಬಹುದು. ಈ ರೀತಿ ಖಂಡಿತ ಮಾಡಲೇಬೇಕು ಈ ಮುದ್ರೆ. ನೀವು ನಿರೋಗಿ ಆಗಬೇಕು, ಆರೋಗ್ಯವಂತ ವ್ಯಕ್ತಿ ಆಗಬೇಕು ಅಂತ ನೀವೇನಾದರೂ ಬಯಸಿದ್ದಲ್ಲಿ ಈ ಮುದ್ರೆ ಖಂಡಿತ ಮಾಡಲೇಬೇಕು. ಮಾಡಿ ಅನುಭವಿಸಿ, ಆನಂದ ಪಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರುವುದು ಮಾತ್ರ ಮರಿಬೇಡಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.